ಎಲ್ಲರೂ ನನ್ನ ಪ್ರೀತಿಸ್ತಾರೆ ನನಗೆ ಅರ್ದು ಪ್ರೀತಿ ಸಿಕ್ಕಲಿ ಸಾಕು ನನಗೆ ಇನ್ನು ಅಧಿಕಾರ ಇಲ್ಲದವ್ರೂ ಪರವಾಗಿಲ್ಲ ನಾನು ಜನರಲ್ ಸೇವೆ ಅಧಿಕಾರ ಇದ್ದರೆ ಜನರಲ್ ಸೇವೆ ಮಾಡ್ತೀನಿ ಅಧಿಕಾರ ಇಲ್ಲದವ್ರೆ ಜನರಲ್ ಸೇವೆ ಮಾಡ್ತೀನಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಯಲಚೇನಹಳ್ಳಿ ವಾರ್ಡ್ನ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ವಿ ಬಾಲಕೃಷ್ಣರವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಅರ್ಥಪೂರ್ಣವಾಗಿ ಅದ್ದೂರಿಯಾಗಿ ಆಚರಿಸಿಕೊಂಡರು ಕಾರ್ಯಕ್ರಮದಲ್ಲಿ ಸಾವಿರಾರು ಜನರಿಗೆ ಉಚಿತವಾಗಿ ಸೀರೆಗಳನ್ನು ವಿತರಿಸಿದರು ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಹೂಗುಚ್ಛ ನೀಡುವ ಮೂಲಕ ಬಾಲಣ್ಣನವರು ಮುಂದಿನ ದಿನಗಳಲ್ಲಿ ಶಾಸಕರಾಗಬೇಕು ಎಂದು ಶುಭ ಕೋರಿದರು ಮೊದಲನೇ ವರ್ಷ ಇದು ಸರ್ ನನಗೆ ಕಾಂಗ್ರೆಸ್ಸು ಬಿ ಜೆ ಪಿ ದಳ ಅಲ್ಲ ನನಗೆ ನಮ್ಮ ಕ್ಷೇತ್ರದ ಜನ ನಮ್ಮ ಜನ ನಾವು ನಮ್ಮ ಬ್ರದರ್ಸ್ ನೋಡಿಲ್ಲ ಯಾರಿದ್ದೀವಿ ನೋಡಿಲ್ಲ ಇದ್ದೀವಿ ಬಿ ಜೆ ದಳದವ್ರು ಇದ್ದೀವಿ ಇಲ್ಲಿ ನಾವು ಅವತ್ತಿಂದ ಬೆಳೆದು ಬಂದಿರೋದು ಅದೇ ಸಂಸ್ಕೃತಿ ನಾವು ನಾವು ಇರೋವರೆಗೂ ಅದೇ ಸಂಸ್ಕೃತಿಲಿ ಬೆಳಿತೀವಿ ರಾಜಕೀಯ ಕಟ್ಕೊಂಡು ನಮಗೆ ಯಾರಿಗೂ ಏನೇ ಆಗಬೇಕಿಲ್ಲ ನನಗೆ ನನ್ನ ಗ್ರಾಮದ ಅಭಿವೃದ್ಧಿ ನಮ್ಮ ಫಸ್ಟ್ ನಾವು ಅದಕ್ಕೆ ಆದ್ಯಶ ಕೊಡೋದು ಅದರಲ್ಲಿ ನಮ್ಮಲ್ಲಿ ನಾವು ಇಲ್ಲಿ ಬಂದಿಷ್ಟು ಎಲ್ಲ ಲೀಡರ್ಗಳು ಅಲ್ಲಿ ಹೇಳ್ತಾ ಇದ್ದೀನಿ ಅದರಲ್ಲಿ ಮಾತ್ರ ಯಾರು ಇಲ್ಲಿ ರಾಜಕೀಯ ಮಾಡಲ್ಲ ಏನಾದರೆ ನಾನು ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ನಮ್ಮ ಸ್ನೇಹಿತರು ಕೆಲಸ ಮಾಡ್ತಾರು ಬಿಡ್ರಿ ಅನ್ನೋ ಥರದಾಗೆ ನಾವು ನಮ್ಮ ಇರೋದು ವಾರ್ಡ್ನ ಕೆಲಸ ಬಂದಿದ್ದೀವಿ ಇವತ್ತರು ನಾವು ಯಾವುದೇ ಫಂಕ್ಷನ್ ಮಾಡಬೇಕಾದ್ರೂ ಏನೇ ಮಾಡಬೇಕಾದ್ರೂ ಒಂದು ದೇವಸ್ಥಾನ ಕೆಲಸ ಮಾಡಬೇಕಾದ್ರೂ ಒಬ್ಬರು ಬಿಟ್ಟು ಒಬ್ಬರು ಕೆಲಸ ಮಾಡೋದೇ ಇಲ್ಲ ನಾವು ನಮ್ಮಲ್ಲಿ ನೋಡಿ ಬೇಕಾದವ್ರು ಬೇಕಾದ್ರೆ ಬೇರೆ ಕಡೆಯವರು ಕಲೀಲಿ ಕಲಿವಿಲಿ ಬೇಕಾದ್ರೆ ನಾನು ಹೇಳ್ತಾ ಇದ್ದೀನಿ ನಮ್ಮ ಗ್ರಾಮದಲ್ಲಿ ಯಾವುದೇ ಮಾಡಬೇಕಾದ್ರೆ ಮನೆ ಅಣ್ಣಮ್ಮನ ಉತ್ಸವ ಜಾತ್ರೆ ಮಾಡಿದ್ವಿ ಮಳೆ ಸಖತ್ ಮಳೆ ಇದ್ದರೆ ಅಂಥ ಟೈಮ್ನಾಗೂ ಜನ ನಮ್ಮನ್ನು ಯಾವ ಥರ ಇದ್ದರು ಅಂದರೆ ಅವ್ರಿಗೆ ಏನೋ ಒಂದು ಸಂತೋಷ ಏನೋ ಒಂದು ಉಲ್ಲಾಸ ಅದನ್ನು ನೀವು ಆ ಟೈಮಿನಾಗ ಬಂದು ಮೀಡಿಯಾ ಮಾಡಬೇಕಲ್ಲಿ ಎಲ್ಚನಹಳ್ಳಿ ಜನ ಯಾವ ಥರ ಒಗ್ಗಟ್ಟಾಗಿದ್ದಾರೆ ಅಲ್ಲಿ ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಮುಸ್ಲಿಮ್ಸ್ ಅವರು ಬಾಂಧವರು ಇದ್ದಾರೆ ಅಲ್ಲಿ ಇವತ್ತಿ ಇಡೀ ಕರ್ನಾಟಕದಲ್ಲಿ ಇಂಡಿಯಾದಲ್ಲಿ ನೋಡಿ ಎಲ್ಲ ಕಡೆ ಗಲಾಟೆಗಳು ಕೋಲುಗಬ್ಬಿಗಳು ಅದು ಇದು ನಡೀತಾ ಇದೆ ನಮ್ಮ ಏರಿಯಾದಲ್ಲಿ ನಡೀತಾ ಇಲ್ಲ ಯಾಕೆ ಅಂದರೆ ನಾವು ಆ ಥರ ಇದ್ದೀವಿ ಏನೇನೋ ಇತ್ತು ಅಂದರೆ ಏನೋ ಸಣ್ಣದೇನೋ ಗೊತ್ತಾಯ್ತದೆ ಅಬಲೇ ಕೂತು ಅಲ್ಲೇ ಮಾತಾಡಿ ಅಲ್ಲೇ ಡಿಸೈಡ್ ಮಾಡಿ ನಾವು ಆ ಥರ ಬೆಳೆದು ಬಂದಿದ್ದೀವಿ ನಮಗೆ ಈ ಭಾಗದ ನನ್ನ ನನ್ನ ಸ್ನೇಹಿತರು ಮಂಜು ಅವರಾಗ್ಬೋದು ಬಾಲಸಿಂಗ್ ಅವರು ಸಾಹಿತಿಗಳಾಗ್ಬೋದು ಯೋಚರಣ್ಣ ಆಗ್ಬೋದು ರಾಜಣ್ಣ ಸುಮಾರು ಲೀಡ್ರುಗಳಿದ್ದಾರೆಲ್ಲ ಸುಮಾರಲ್ಲ ನಮ್ಮ ಜನಹಳ್ಳಿ ಲೀಡರ್ಗಳು ಸುಮಾರು ಜನ ಪುಡ್ಸಮಣ್ಣ ನಮ್ಮ ಸ್ವಾಮಿ ಸುಮಾರು ಜನ ಇದ್ದಾರೆ ನಾನು ಏನು ಗೊತ್ತೆ ಎಲ್ಲ ನಮ್ಗೆ ಅವ್ರಿಗೆ ಅವ್ರ ಹೆಸರಲ್ಲಿ ಅಂತ ಬೇಜಾರು ಮಾಡ್ಕೊಳಲ್ಲ ಏನು ಗೊತ್ತಾ ಬಾಲಣ್ಣ ಏನಂದ್ರೂ ನಮ್ಮ ಆ ಥರ ಇದ್ದೀನಿ ಅವ್ರು ಇರೋರ್ಗು ನಾನು ಅವ್ರ ಬಾಲಣ್ಣನ ಥರನೇ ಇರ್ತೀನಿ ನನಗೆ ದೇವರು ಎಲ್ಲ ಕೊಟ್ಟಿದ್ರೆ ನನಗೆ ಯಾವ ಎಲ್ಲ ಬೇಡ ನಂಗೆ ಜನಪ್ರೀತಿ ನಂಗೆ ಜನ ವಿಶ್ವಾಸ ಇದೇ ಥರ ಇಲ್ಲಿ ನಾನು ಜನಗಳ ಸೇವೆ ಮಾಡೋಕ್ಕೋಸ್ಕರ ಬಿಟ್ಟಿದ್ದೀನಿ ನಮಗೆ ಒಳ್ಳೆ ಎಂ ಪಿ ಅವರಿದ್ದರು ಪಾಪ ಅವರ ಕಾರಣಾಂತದಿಂದ ಸೋದ್ಬಿಟ್ರು ಬೇಡ ನನಗೆ ಒಳ್ಳೆ ಎಮ್ ಎಲ್ ಎ ಅವರು ಇದ್ದಾರೆ ಏನು ಗೊತ್ತಾ ಅವ್ರು ಬಿ ಜೆ ಪಿ ನಾನು ಬಿ ಜೆ ಪಿಗಿದ್ದು ಆರೇ ನಮಗೆ ಅವರು ಗುರುಗಳೇ ಫಸ್ಟ್ ಸ್ಟಾರ್ಟಿಂಗ್ನಿಂದ ಅವರು ಅವ್ರ ಅಣ್ಣ ಅಶೋಕ್ ಅವರೆಲ್ಲ ಗುರುಗಳೇ ಇವತ್ತು ಎಂ ಪಿ ಅವರೇ ಆಗ್ಬೋದು ಡಿ ಕೆ ಶಿವಕುಮಾರ್ ಆಗ್ಬೋದು ಎಲ್ಲರೂ ನಾನು ಪ್ರೀತಿಸ್ತಾರೆ ನನಗೆ ಅವ್ರದ್ದು ಪ್ರೀತಿ ಸಿಕ್ಕಲಿ ಸಾಕು ನನಗೆ ಇನ್ನು ಅಧಿಕಾರ ಇಲ್ಲದವ್ರೂ ಪರವಾಗಿಲ್ಲ ನನ್ನ ಜನಗಳ ಸೇವೆ ಅಧಿಕಾರ ಇದ್ರೆ ಜನಗಳ ಸೇವೆ ಮಾಡ್ತೀನಿ ಅಧಿಕಾರ ಇಲ್ಲದವ್ರೇನು ಜನಗಳ ಸೇವೆ ಮಾಡ್ತೀನಿ ನನಗೆ ದೇವ್ರು ಕೊಟ್ಟವ್ರನ್ನ ಆದಷ್ಟು ಜನಗಳಿಗೆ ಸಹಾಯ ಮಾಡ್ತೀನಿ ಹೊರತು ನಾನು ಜನಗಳಿಂದ ನಾನು ಯಾವುದೇ ಲಾಭ ಪಡೆಯೋ ಇಷ್ಟಪಡಲ್ಲ ಇಷ್ಟಪಡೋಲ್ಲ ನನ್ನಿಂದ ಯಾವತ್ತೂ ನಾನು ಕೈನಾಗಾದ ಸಹಾಯ ಮಾಡ್ತೀನಿ ಹೇಳಿ ಮಾತಾಡ್ತಾರೆ ಸಮಾಜ ಸೇವೆ ಮಾಡ್ಕೊಂಡು ಬರ್ತಿದ್ದಾರೆ ಸರ್ ಬಾಲಕೃಷ್ಣ ಅವರು ಆತ್ಮೀಯರು ನಾವಿಬ್ಬರು ಬಾಲ್ಯ ಸ್ನೇಹಿತರು ಅರವತ್ತೇಳನೇ ವರ್ಷ ಈಗ ಅವ್ರಿಗೆ ಅರವತ್ತೇಳನೇ ವರ್ಷಕ್ಕೆ ಕಾ ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಈ ಭಾಗದಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡಿಕೊಂಡು ರಾಜಕೀಯವಾಗಿ ನಮ್ಮ ಗ್ರಾಮದ ನಾವು ಅಭಿವೃದ್ಧಿಗೆ ಭಾಳಷ್ಟು ಕೆಲಸಗಳ್ ಮಾಡಿದ್ದಾರೆ ಕೊಡುಗೆಗಳನ್ನ ಕಟ್ಟಿದ್ದಾರೆ ಹಾಗೇ ನಾವೆಲ್ಲ ಅವಾಗಿಂದ ಪಕ್ಷ ಭೇದ ಇಲ್ಲದಿದ್ದರೆ ಯಾವುದನ್ನು ಮಂಜು ಆಗಲಿ ಮಂಜು ಆ ಮೊದಲಿಂದ ಕಾಂಗ್ರೆಸ್ ಹೇಳಿದ್ದು ನಾವು ಬಿ ಜೆ ಪಿ ಇದ್ದರೂ ಕೂಡ ನಮ್ಮಲ್ಲಿ ಯಾವುದೇ ರೀತಿಯ ಪಕ್ಷದ ಇದಿರಲಿಲ್ಲ ಚುನಾವಣೆ ಬಂದಾಗ ರಾಜಕೀಯ ಮಾತು ಮಾಡ್ತೀವಿ ಬಟ್ ಈ ಸಾಮಾನ್ಯ ಟೈಮ್ಗಳಲ್ಲಿ ನಾವೆಲ್ಲ ಸ್ನೇಹಿತರಾಗಿರ್ತೀವಿ ಗ್ರಾಮದ ಅಭಿವೃದ್ಧಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಬಾಲಕೃಷ್ಣ ಅವರು ಕೊಡುಗೆ ನೀಡಿದ್ದಾರೆ ಹಾಗೆ ಓಮಜಿಯವರು ಕೊಡುಗೆ ನೀಡಿದ್ದಾರೆ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಈ ಸಂದರ್ಭದಲ್ಲಿ ಬಾಲಕೃಷ್ಣ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರ ಸಿಗಬೇಕು ಅವರೊಂದು ಶಾಸಕರಾಗಬೇಕು ಯಾಕಂತಂದರೆ ನಮ್ಮ ಗ್ರಾಮದವರು ಒಬ್ಬರು ಶಾಸಕರಾದರೆ ನಮ್ಮೆಲ್ರಿಗೂ ಬಹಳ ಖುಷಿಯಾಗುತ್ತೆ ಯಾಕಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಈ ವಿಧಾನಸಭಾ ಕ್ಷೇತ್ರ ಎರಡು ಮೂರು ವಿಭಾಗ ಆಗುತ್ತೆ ವಿಭಾಗ ಆದಾಗ ಅವ್ರಿಗೂ ಒಂದು ಕಡೆ ಕ್ಷೇತ್ರದಲ್ಲಿ ಶಾಸಕ ಸ್ಥಾನ ಸಿಕ್ಕಿ ನಾವು ಅವಾಗ ಎಲ್ಲರೂ ಸೇರಿ ಒಟ್ಟಾಗಿ ಯಾಕಂದರೆ ಏನಾಗುತ್ತೆ ನಮ್ಮ ಪಕ್ಷ ಬರೋಲ್ಲ ನಮ್ಮ ಗ್ರಾಮ ಬರುತ್ತೆ ನಮಗೆ ಗ್ರಾಮ ಇಂಪಾರ್ಟೆಂಟ್ ನಮ್ಮ ಗ್ರಾಮದಿಂದ ಒಬ್ಬರು ಶಾಸಕರಾದರೆ ಖಂಡಿತವ್ರು ನಮ್ಮ ಎಲ್ಲ ಗ್ರಾಮಸ್ಥರಿಗೂ ನಮ್ಮ ಸ್ನೇಹಿತರಿಗೂ ಭಾಳ ಖುಷಿ ಇರ್ತದೆ ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಳ್ಳಿ ಆರೋಗ್ಯ ನೆಮ್ಮದಿ ಎರಡು ಕೂಡ ಮೊದಲನೇ ಹಳ್ಳಿ ಮೊದಲನೇ ಸ್ನೇಹಿತರಾದಂಥ ಮತ್ತು ನಮ್ಮ ಹಿರಿಯಕರಾದಂಥ ಬಾಲಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವರಿಗೆ ದೇವರು ಸಹ ದೇವರು ಆಯಸ್ಸು ಆರೋಗ್ಯವನ್ನು ಕೊಡಲಿ ಅಂತಸ್ತು ಕೊಟ್ಟಿದ್ದಾನೆ ಸಕ್ಕತ್ತಾಗಿ ಏನು ಅದರಲ್ಲಿ ಇಲ್ಲ ಆಯಸ್ಸು ಆರೋಗ್ಯವನ್ನು ಕೊಡಲಿ ಮುಂದಿನ ಇದರಲ್ಲಿ ನಮ್ಮನ್ನೆಲ್ಲರ ಜೊತೆಯಲ್ಲಿ ಇಟ್ಕೊಂಡು ರಾಜಕೀಯ ಮತ್ತು ರಾಜಕೀಯ ಇದನ್ನು ಮಾಡ್ಕೊಂಡೋಗಲಿ ನಾಲ್ಕು ಜನ ದೀನ ದಲಿತರಿಗೆ ಬಡವ್ರ ಅವರಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ನಾವೆಲ್ಲ ಅವರು ಪಾರ್ಟಿ ಇನ್ನೊಂದು ಇದೆಲ್ಲದಕ್ಕೆ ಹೆಚ್ಚಾಗಿ ನಾವೆಲ್ಲ ಸ್ನೇಹಿತರಾಗಿ ಇವತ್ತು ನಾವೆಲ್ಲರೂ ಸೇರಿಕೊಂಡು ಅವರ ಹುಟ್ಟು ಹಬ್ಬ ಆಚರಿಸ್ತಾ ಇದ್ವಿ ದೇವಳು ಇನ್ನೊಂದು ಸರಿ ಆಯುಸ್ಸು ಆರೋಗ್ಯವನ್ನು ಕೊಡಲಿ ಈ ಎಲ್ಶ್ಲಿ ಹಬ್ಬ ವಾರ್ಡ್ನ ಮತ್ತು ಸುತ್ತಮುತ್ತ ಇದಕ್ಕೆಲ್ಲ ಒಂದು ಅವರಿಂದ ಒಂದು ನಾಲ್ಕು ಒಳ್ಳೆ ಕೆಲಸಗಳಾಗಲಿ ಅಂತ ಹೇಳಿ ಕೇಳ್ಕೊಳ್ತೀವಿ ಏನು ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಬಾಲಕೃಷ್ಣ ಅವರು ಹುಟ್ಟಹಬ್ಬದ ಇವತ್ತು ಅರವತ್ತಾರು ತುಂಬಿ ಅರವತ್ತೇಳು ಬಿದ್ದಿದೆ ಇವಾಗ ಅವ್ರಿಗೆ ಆರೋಗ್ಯ ಈಶ್ವರನ್ ಕೊಟ್ಟು ಕಾಪಾಡಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನ ಸಿಗ್ಲಿ ಅವರಿಗೆ ಅಂದ ಆಸಿಸ್ತೀನಿ ಅವ್ರಿಗೆ ಬೆಳಿಲಿ ಬೆಳೀಲಿ ಬೆಳಿಬೇಕು ಅಂದ್ಬಿಟ್ಟೆ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ ನಮ್ಮ ಬಂದು ಶುಭ ಶುಭ ಏನು ಬಂದಿರಿದಿರಾ ಅಲ್ಲ ಇಲ್ಲಿ ತುಂಬ ಜನ ಎಲ್ಲ ಯಂಗ್ಸ್ಟರ್ಸು ಮತ್ತು ನಮ್ಮ ಸುತ್ತಮುತ್ತ ಎಲ್ಚಿಹಳ್ಳಿಗೆ ಸುತ್ತಮುತ್ತ ಇರೋ ಗ್ರಾಮಸ್ಥರು ಸುಮಾರು ಜನ ಬಂದಿದ್ದಾರೆ ವಿಶ್ ಮಾಡ್ತಾ ಇದ್ದಾರೆ ಯಾಕಂದರೆ ಅವರು ತುಂಬ ಹಳೆ ನಾಯಕರು ಇವತ್ತಿಂದ ಅಲ್ಲ ತುಂಬ ಹಳೆ ಲೀಡರು ಸೊ ಹಾಗಾಗಿ ಒಂದು ನೂರಾರು ವರ್ಷ ಚೆನ್ನಾಗಿರಲಿ ಸುಮಾರು ಸೇವೆ ಮಾಡಿದಾರೆ ಒಂದು ಟೈಮಲ್ಲಿ ಹೆಲ್ಚಿನಹಳ್ಳಿ ಸಣ್ಣ ಸಣ್ಣ ರೋಡ್ಗಳು ನೀರು ನೀರಿರಲಿಲ್ಲ ನಮಗೆ ನೀರುಗಳಿಗೋಸ್ಕರ ಎಷ್ಟು ಕಿಲೋಮೀಟ್ರ್ಗಳು ಗಟ್ಟಲೆ ಹೋಗ್ತಿದ್ವಿ ಅಂದರೆ ಅಂಥ ಜಾಗಗಳು ಇವತ್ತು ಇವತ್ತು ಇಷ್ಟೊಂದು ಡೆವಲಪ್ಮೆಂಟ್ಗಳಾಗಿದೆಯಲ್ಲ ಸೊ ಹಾಗಾಗಿ ಎಲ್ಲಿ ಆ ಡೆವಲಪ್ಮೆಂಟ್ಗೆ ಅವ್ರದ್ದು ಕೂಡ ಒಂದು ಹಳ್ಳಿಲಿ ಸೇವೆ ಅನ್ನೋದು ಇರುತ್ತೆ ಸೊ ಹಾಗಾಗಿ ಅವ್ರು ವಿಶ್ ಮಾಡೋದು ನಮ್ಮ ಒಂದು ಕರ್ತವ್ಯ ಅಂತ ಅಂದ್ಕೊಂಡು ಇವತ್ತು ಬಂದು ವಿಶ್ ಮಾಡ್ತಾ ಇರೋದು ಸೊ ನೂರಾರು ವರ್ಷ ಅವ್ರು ಚೆನ್ನಾಗಿರಲಿ ಅವ್ರಿಗೆ ಒಳ್ಳೇದಾಗಲಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಯಾವಾಗಲೂ ಸದಾ ದೇವರು ಒಳ್ಳೇದು ಮಾಡಲಿ ಅನ್ನೋದು ನಮ್ಮ ಒಂದು ಆಶಯ ಎಲ್ಚಿನಹಳ್ಳಿ ಕೆಲಸ ಅಂದರೆ ಬಾಲಣ್ಣ ಅಂತೀವಿ ಬಾಲಣ್ಣ ಅಂದರೆ ಕೆಲಸ ಮೇಯರ್ ಆಗಬೇಕು ಮತ್ತು ಇನ್ನೊಂದು ಸರಿ ಗೆದ್ದು ನಮ್ಮ ಮಾಡಬೇಕು ಅಂತ ನಮ್ಮ ಅವರು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಬೇಕು ನಮಗೆ ನಮ್ಮ ನಾಯಕರು ಬಾಲಣ್ಣವರಿಗೆ ಇವತ್ತು ಹುಟ್ಟಿದಬ್ಬ ನಮಗೆಲ್ಲ ಒಂಥರ ಹಬ್ಬ ಇದ್ದಂಗೆ ಯಾಕಂದರೆ ನಾವು ಸುಮಾರು ಅವ್ರ ಜೊತೆಲಿ ಒಂದು ಇಪ್ಪತ್ತೈದು ಮೂವತ್ತು ಇರೋರು ನಮಗೆ ಏನೇ ಒಂದು ಇದ್ರು ಅವ್ರು ನಮಗೆ ನೋಡು ಇದು ಮಾಡ್ತಾರೆ ಒಳ್ಳೇದು ಮಾಡ್ತಾರೆ ಜನಗಳಿಗೆ ಆಮೇಲೆ ಯಾರೇ ಒಂದು ಮನ್ಸ ಜ ಕಷ್ಟ ಅಂತ ಬಂದರೆ ಅವ್ರನ್ನ ಯಾವುದೊಂದು ರೀತಿ ಒಳ್ಳೆ ಮಾಡಿ ಕಳಿಸ್ತಾರೆ ಅದಕ್ಕೆ ಜನ ಅವ್ರು ಇವತ್ತು ಪ್ರೀ ಪ್ರೀತಿಸ್ತಾರೆ ತುಂಬ ತುಂಬ ಚೆನ್ನಾಗೇ ಜನಗಳು ಕೋಪ್ ಬಿಟ್ಟು ಕೊಡ್ತಾರೆ ಅವ್ರಿಗಿನ್ನೂ ಆರೋಗ್ಯ ಆಯಿಸ್ಕೊಟ್ಟು ಇನ್ನು ಜನಕ್ಕೆ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತ ಇದ್ದೀರಿ ನಾವು ನಮ್ಮ ಬೊಮ್ಮೆಗೌಡರು ಆವಾಗಿಂದ ನೋಡ್ತಾ ಇರೋರು ಅವ್ರನ್ನ ಒಳ್ಳೆಯ ಕೆಲಸ ಮಾಡೋದ್ರಿಂದ ಜನ ಪ್ರೀತಿ ಮಾಡ್ತಾರೆ ಇದೇ ಥರ ಮುಂದಿಕ್ಕೂ ಮಾಡ್ಕೊಗ್ಲಿ ಅವ್ರ ಮನೆಗೆ ಒಳ್ಳೇದಾಗಲಿ ಅವ್ರ ಮಕ್ಕಳ ಮನೆಗೆ ಒಳ್ಳೇದಾಗ್ಲಿ ಕೇಳ್ಕೊತಿದ್ರಿ ವಿಶ್ ಆಪಿ ಬರ್ತಡೇ ಬಾಲಣ್ಣವ್ರಿಗೆ ನಮ್ಮ ಬಾಲಣ್ಣರು ನನ್ನ ರಾಜಕೀಯ ಗುರುಗಳು ಅಂತ ಹೇಳ್ಬೋದು ಅವತ್ತಿಂದ ನನ್ನ ರಾಜಕೀಯಕ್ಕೆ ಎಲ್ಲ ನನ್ನ ಯೋಗ ಒಳ್ಳೆಯದಕ್ಕೆ ಕೆಟ್ಟದಕ್ಕೆ ಎಲ್ಲವನ್ನು ಬುದ್ಧಿ ಕಲಿಸ್ಕೊಂಡು ಬಂದಂಥ ನಮ್ಮ ಗುರುಗಳು ಅವರ ಆಶೀರ್ವಾದ ಯಾವತ್ತೂ ಇದೆ ಅವ್ರಿಗೆ ದೇವರು ಆಶು ಆಯುಷ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ನಮಗೂ ಜೊತೆಯಲ್ಲಿ ಕರ್ಕೊಂಡೋಗಂಥ ಇದು ಕೊಡಲಿ ಹೇಳ್ಬಿಟ್ಟು ನಾನು ಅವ್ರಿಗೆ ಶುಭಾಶಯ ಕೊಡ್ತೀನಿ ಬಹಳ ಹುಟ್ಟಿದ ಹಬ್ಬಕ್ಕೆ ಅವರ ಎಮ್ ಎಲ್ ಎ ಆಗಿ ನೋಡಬೇಕಂತ ನಮ್ಗೆ ತುಂಬ ಆಸೆ ಇದೆ ಅದೇ ನಮ್ಮ ಹುಟ್ಟಿದ ಹಬ್ಬಕ್ಕೆ ಕೊಡುಗೆ